ಸೊ ಈ ಜಾಗ ಚೆನ್ನಾಗಿದೆ ಆಕ್ಚುಲಿ. ಕಟ್ಟಿರೋ ಕಟ್ಟಿರೋರ್ಗು ಅಷ್ಟೇ, ತುಂಬ ಇಲ್ಲಿ ಜನ ಬಂದು ಆಕ್ಚುಲಿ ನೋಡ್ಬೇಕು ಈ ದೇವಸ್ಥಾನ. ಆಕ್ಚುಲಿ ತುಂಬಾ ಚೆನ್ನಾಗಿದೆ ಸುತ್ತಮುತ್ತ ಜಾಗ ಎಲ್ಲ. ಭಕ್ತಾದಿಗಳು ಎಲ್ಲೋ ಎಲ್ರೂ ಬಂದು ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ.
ಬನ್ನಿ ಜನಗಳು, ದೇವರ ಅನುಗ್ರಹ ಪಡೀರಿ. ಚೆನ್ನಾಗಿದೆ ದೇವಸ್ಥಾನ. ಮತ್ತೆ ಒಳಗಡೆ ಎಲ್ಲಾ ತರ ನಮ್ಗೆ ಸೌಕರ್ಯ, ಅನ್ನದಾನ ಮತ್ತೆ ಜನಗಳಿಗೆ ಸ್ಪ- ಸ್ಪ- ಸ್ಪಂದಿಸೋದು ಎಲ್ಲ ಚೆನ್ನಾಗಿದೆ.
ಆ, ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ನಿತಿನ್, ನನ್ನ ಫ್ರೆಂಡ್ ಯಶವಂತ್ ಅಂತ. ಸೊ ನಾವು ಬೆಂಗಳೂರಿಂದ ಬಂದಿರೋದು ಆ್ಯಕ್ಚುಲಿ. ಸೊ ಇಲ್ಲಿಗೆ ಏನಕ್ಕೆ ಬಂದಿರೋದು ಅಂದರೆ, ನನ್ನ ಫ್ರೆಂಡ್ ಆ್ಯಕ್ಚುಲಿ ಮುಂಚೆ ಒಂದ್ಸತಿ ಬಂದಿದ್ದ. ಸೊ ಇವತ್ತು ರಾಮನವಮಿ ಇರೋದ್ರಿಂದ ಆ, ಬನ್ನಿ ಹೋಗಿ ಬರೋಣ ಅಂತ ಅಂದಿದ್ಕೆ ಸೊ ನಾವು ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದು ನಾನು ಆ್ಯಕ್ಚುಲಿ, ನನ್ನ ಫ್ರೆಂಡ್ ಸೆಕೆಂಡ್ ಟೈಮು. ಅವ್ನು ಹೇಳಿದ್ಕೆ ನಾನು ಬಂದಿದ್ದು. ಸೊ ಈ ಜಾಗ ಚೆನ್ನಾಗಿದೆ ಆ್ಯಕ್ಚುಲಿ. ಕಟ್ಟಿರೋ ಕಟ್ಟಿರೋರ್ಗೂ ಅಷ್ಟೇ, ತುಂಬ ಇಲ್ಲಿ ಜನ ಬಂದು ಆ್ಯಕ್ಚುಲಿ ನೋಡಬೇಕು ಈ ದೇವಸ್ಥಾನ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ಸುತ್ತಮುತ್ತ ಜಾಗ ಎಲ್ಲ. ಆ, ಭಕ್ತಾದಿಗಳು ಎಲ್ಲೋ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ.
ಊರ ಹೆಸರು ಕುಣಿಗಲ್ ಹತ್ರ ಬ- ಬಿದನಗೆರೆ ಅಂತ ಹೇಳಿ ಊರ ಹೆಸರು. ಬನ್ನಿ ಜನಗಳು, ದೇವರ ಅನುಗ್ರಹ ಪಡೀರಿ. ಚೆನ್ನಾಗಿದೆ ದೇವಸ್ಥಾನ. ಮತ್ತೆ ಕಟ್ ಯಾರೇ ಇದ್ರೆ ಹೆಂಗ್ ಕಟ್ಟಿದ್ದಾರೆ ಅಂತ ತೊ- ಇದು ನಿಮ್ಗೆ ಹೇಳುತ್ತೆ ಇದ್ರಲ್ಲಿ. ಮತ್ತೆ ಒಳಗಡೆ ಎಲ್ಲಾ ತರ ನಮ್ಗೆ ಸೌಕರ್ಯ, ಅನ್ನದಾನ ಮತ್ತೆ ಜನಗಳಿಗೆ ಸ್ಪ- ಸ್ಪ- ಸ್ಪಂದಿಸೋದು ಎಲ್ಲ ಚೆನ್ನಾಗಿದೆ. ಬನ್ನಿ ಎಲ್ಲರೂ ಒಂದ್ಸತಿ ದೇವಸ್ಥಾನ ಇದಕ್ಕೆ ಅನುಗ್ರಹ ಪಡೀರಿ. ಆಂಜನೇಯ ಪಂಚಮುಖಿ ಆಂಜನೇಯ ದೇವರದು ಇದು ಮಾಡಿರಿ, ಆಶೀರ್ವಾದ ಪಡೀರಿ. ಧನ್ಯವಾದಗಳು.